ಸಾಹೇಬ್ರೆ, ಯಾರು ನೀವು? ಯಾವ ಊರ್ನವರು? ನಮ್ಮ ಮನೆ ತಗ ಬಂದಿದ್ದೀರಲ್ಲ?
ಅವ ನಾನು ಕಣವ ಶೇಖರ.
ಫು, ನಿನ್ ಬಾಯಲ್ಲಿ ಮುನ್ನಾಕ ನೀನಾ? ನಾನು ಇದೇನಪ್ಪ ನಿನ್ನ ಯಾಸರ ಹೋಗ್ಬಿಟ್ಟು ಯಾರೋ ಸಾಹೇಬ್ರು ಬಂದಾರ ಅನ್ಕೊಬಿಟ್ನಲ್ಲ. ಸರಿ ಕದ್ಬಿಡು ನೀನುವೆ. ತೊಡಗಲ್ ನನ್ನ ಮಗನ ಎಲ್ಗೋಗಿದೆ ಅಲ್ಲ? ಮನೇಲಿ ಮಡಗಿದ್ ಕಾಸು ಕತ್ಕೊಂಡು ಹೋದ್ ನನ್ನ ಮಗ ನೀನು ಇವತ್ತು ಬಂದಿದ್ಯಲ್ಲ, ಮನೆ ಮರೋದಿಲ್ಲ ನಿನ್ಗೆ?
ಏನು ಬರೋದೇ ತಪ್ಪಾಯ್ತಾ? ಬರ್ಬೇಡ್ದಾಗಿತ್ತ ನಾನು? ಎಲ್ಲಾರೇ ಮಗ ಅಪ್ರೂಪ್ತಂಗೆ ಊರಿಗೆ ಬಂದನಂತ ಖುಷಿ ಪಡ್ತಾನೆ, ಒಳ್ಳೆ ಸಾಯ್ತಿಯಲ್ಲ.
ಓಹೋ, ಸೀಮ್ಗಿಲ್ ಮಗ ಅಲ್ವಾ ನೀನು? ನಿನ್ನ ಬೇಡ್ಕೊಂಡು ನಿನ್ನಂತ ಮಗನ ಎತ್ಕೋಬೇಕು. ಮನೇಲಿ ಕಾಸು ಮಡಗಿದ್ ಕಾಸು ಹೊತ್ಕೊಂಡು ಹೋಗ್ಬಿಟ್ಟು ಇವತ್ತು ಬಂದವನೆ. ಏನ ನಿನ್ನ ಯಾಸ? ಬಡವ್ರ ಮಕ್ಳು ಮುರ್ದಾಗಿರೋ ಅಂದ್ಬಿಟ್ಟು ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗಿ. ಇದೇನಿದು ನಿಂದು? ತರ್ಲೆ ಮುದೇವಿಗಳ ಜನಗಳು ಏನಂದಾರಲ್ಲ, ಬಡವ ನೀನ್ ಮುರ್ದಂಗಿರುವಂತ ಹೆಂಗಿರ್ಬೇಕು? ಬುದ್ಧಿ ಇಲ್ವಾ ನಿನ್ಗೆ? ನಿನ್ನ ಬಾಯಲ್ಲಿ ಮುನ್ನಾಕ ನಮ್ನ ಯಾಕೆ ಹಿಂಗ್ ಹೊಟ್ಟೆ ಉರ್ಸಿಯೇ?
ಏನವ ವಟ ವಟ ಬಂದಿ ನೀನು? ಒಳ್ಳೆ ಬರ್ನೇ ಬೇಡ್ದಾಗಿತ್ತ? ಅಪ್ರೂಪ್ತಂಗೆ ಮಗ ಬಂದವನ್ ಅನ್ಕೊಂಡು ಓಡಾಡ್ಕೊಂಡು ಹಂಗೆ ಕುಸ್ ಕುಸಿಂದ ಓಡಾಡ್ತಾರೆ, ಒಳ್ಳೆ ಸಂಕಟ ಪಡ್ ಸಾಯ್ತೀಯಲ್ಲ. ನಾನು ಬಂದಿರೋದು ಇಷ್ಟ ಇಲ್ವೇನೋ ನಿನಗೆ? ಹೊಂಟೋಗಣ.
ಓಲ ಹೋದ್ರು ಐತಿಯಕಲ ನನ್ನ ಮಗನೇ, ಮಾನ್ಗೆಟ್ ನನ್ನ ಮಗನೇ. ಹೋಗಿ 6 ತಿಂಗಳಾಗದ ಇವತ್ತು ಬಂದವನೆ. ಕೊಡ್ಲ ಕಾಸ?
ಎಲ್ಲಿರೋದು? ಹೋದೆ ಕೆಲಸ ಹುಡ್ಕಕ್ಕೆ ಅಂದ್ಬಿಟ್ಟು ಎಲ್ಲೋ ಅಂತ ಹೋಟ್ಲೆ ಕೆಲಸ ಸೇರ್ಕೊಂಡೆ. ಬಂದು ಸಂಬಳದಲ್ಲಿ ಬಟ್ಟೆ ಬರೆ ತಗೊಂಡ್ ಬಂದೆ.
ಥೂ, ನನ್ನ ಹಾಟ್ಕೊಳ್ಳ ನೀನು ಈ ಜನ್ಮದಲ್ಲಿ ಉದ್ದಾರ ಹಾಕಿಲಕ ಹೋಗು. ಹಿಂಗಾದ್ರೆ ನಿನ್ಗೆ ಹೆಣ್ಣು ಕೊಡ್ತಾರೆ, ನಿನ್ ಮದ್ವೆನೂ ಅದೇ ಎಲ್ಲ ಆಯ್ತು ಕತೆ. ನಿನ್ನ ಬಾಯಲ್ಲಿ ಮುನ್ನಾಕ.
ಓ, ಅದಕ್ಕೆ ಹಂಗಂದಿ ನೀನು? ಯಾಕೆ ಯಶೋದಿ ಮದುವೆ ಮಾಡ್ಕೊಡಕ್ಕಿಲ್ವ ಅತ್ತೆ?
ಹ್ಞೂ, ಇಟ್ಕೊಂಡು ನಿಂತವಳು ನಿನ್ಗೆ ಮದುವೆ ಮಾಡ್ಕೊಡಕ್ಕೆ ಸೋದಿಯಾ? ಓಸಿನ ಯಾವಾಗ ಬುದ್ಧಿ ಕಲ್ತಿದ್ಯಾ ನೀನು? ಕೊಡ್ತಾಳೆ, ನಾವು ಹೆಣ್ಣು ಕೇಳಬೇಕು. ನನ್ನ ಮಗ ಏನು ಬೇಕಾದಂಗೆ ಬದುಕ್ತಾನೆಲ್ಲ, ಕೊಡವ ನೀನು ಹೆಣ್ಣ ಅಂತ. ಅದೇ ಅವಳ್ಕ ಬರ್ಗಿಲ್ಲ ಹೊಡ್ಸ್ಕೊಬರ್ಬೇಕಾಯ್ತದ ಅಲ್ಲಿಂದನೂ. ಏನು ಕಾದ್ಗದ ಮೇಲೆ ಕಾದ್ಗ ಬರೀತಾವಳೆ, ನಿನ್ನ ಮಗನ್ ಕಳಿಸ್ಬೇಕು ಕಳಿಸ್ಬೇಕು ಅನ್ಕೊಂಡು. ಸುಮ್ಮನೆ ಬಾಯಿ ಮುಚ್ಕೊಂಡು ಓಲ, ಅದೇನು ನೋಡು ಬಂಗವ ಕತೆ ನೋಡ್ಲ. ಅವ್ರ ಮನೆ ತಕ ಹೋಗ್ಬೇಡ. ಅದೇ ಯಾಕೆ ಬೇಕು ಗಾಚಾರ ಸರಿಲ್ಲ, ಆಮೇಲೆ ಸರಿಲ್ಲ ಅವಳ ಮೇಲೆ ನಮ್ಗೆ ಬಿಟ್ಟಾಳ. ಅವಳನ್ನ ಮುನ್ಸಲ್ ಮಡಿಕೊಂಡಿರೋದು ನೀನು ಮುನ್ಸಿನ ತೆಗ್ದಾಕ್ಬಿಟ್ಟು ನೀನು ಭಂಗ ಮಾಡ್ಕೊಂಡು ಇರೋದ್ ಕಲಿ.
ಓ ಯಶೋದಿಯ, ನಾನು ಎಷ್ಟು ಇಷ್ಟಪಡ್ತೇನೆ ಅಂತ ನಿನ್ಗೆ ಗೊತ್ತಿಲ್ವವ? ಆಗ್ಲಿಂದ ನಾನು ಅಷ್ಟು ಇಷ್ಟಪಡ್ತೇನೆ. ನಾನು ಹೋಗಿ ಎಲ್ಲಾರು ಕೆಲಸ ಹೋಗಿ ಕೆಲಸ ಸೇರ್ಕೊಂಡು ಸಂಪಾದನೆ ಮಾಡ್ಕೊಬರೋದಂತ ಹೋಗಿದ್ದೆ. ಯಾಕೋ ಒಂಥರ ನನಗೆ ಅಲ್ಲಿರೋಕೆ ಅಡ್ಜಸ್ಟ್ ಆಗಿಲ್ಲ, ಅದಕ್ಕೆ ಬಂದಿದ್ದು. ಯಶೋದಿಯ ಯಾರು ಬೇರೆ ಮಾಡೋದು, ನಾನು ಸುಮ್ಮನದನ?
ಮುಚ್ಕೊಂಡು ಅದೇನು ಭಂಗ ನೋಡಲ್ಲ ಹೋಗಿ, ಜಾಸ್ತಿ ಮಾತಾಡ್ಬೇಡ ನೀನು. ನೋಡ, ನೀನು ಯಾವುದೇ ಕಾರಣಕ್ಕೂ ಮದುವೆ ಗಿದ್ವೆ ಸುದ್ದಿ ಎತ್ಬೇಡ ನೀನು. ಆಮೇಲಿಂದ ಅವಳು ಸರಿಲ್ಲ, ಮೊದಲೇ ಬಾಯಿ ಜಾಸ್ತಿ ಅಮ್ಮಂದು. ಅದೇ ಗಾಚಾರ ಮೇಲೆ ಯಾವ ಇಷ್ಟವ ಇಷ್ಟ ಕಷ್ಟ ಅಲ್ಲ ಕಣಪ್ಪ, ದುಡ್ಡಿರ್ಬೇಕು. ಅವಳು ದೊಡ್ಡ ಪಾರ್ಟಿಗಳು ಹುಡ್ಕೊಳ್ಳು, ನಿನ್ನ ಗತ್ಕೆಟ್ ನನ್ನ ಮಗನ್ ಕೊಟ್ಟಾಳ ಎಣ್ಣ. ದೊಡ್ಡ ಪಾರ್ಟಿಗಳು ಹುಡ್ಕೊಳ್ಳು ಕಣವ ಅವಳು. ಅವಳು ಮನೆಗೆ ಹೋದ್ರೆ ಮದುವೆ ಆಗೋರು ತಾನೆ ನೆಮ್ಮದಿ ಸಿಕ್ಕದ್ ನಿನ್ಗೆ. ಆ ರಬ್ಬಜ್ಜಿ ಮನೆಗೆ ಹೋಗಿ ನೀನು ಅಳಿ ಮೈನಾಗ ಬಾಟ ಮಾಡಕ್ಕಾಗದ್ಲ? ಅವ್ರ ಸವಸ್ವೆ ಬೇಡ. ಎಂತದೇ ಮದುವೆ ಮಾಡೋದು ಗೊತ್ತದೆ, ಯಾವ್ದಾರು ಒಂದು ಭಂಗ ಮಾಡ್ಕೊಂಡು ಇರೋದ್ ಕಲಿ ನೀನು.
ಏನು ಭಂಗ ಮಾಡೋಣವ? ಇದೊಳೆ ಸರಿ ಆಯಿತು ನೋಡವಾ. ನೀನು ಹೋಗಿ ಆದಷ್ಟು ಬಿರ್ನೆ ಕೇಳ್ಬಿಟ್ಟು ಮದುವೆಗೆ ಒಪ್ಸು ಅತ್ತೆ ಕೇಳು ನೀನು.
ಏಯ್ ಎದೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು. ಅದೇ ಅವಳ ಕಲ್ ಬರ್ಗಿರ್ಲ ಹೊಡ್ಸ್ಕೋಬೇಕಾಯ್ತದ ಅಷ್ಟೇ ನಾನು.
ಬೇಡ ಬಿಡು, ನಾನೇ ಕೇಳ್ತೀನಂತೆ. ಅದಕ್ಕೇನಂತೆ ಕೇಳ್ತೀನಿ ಬಿಡು ನಾನೇ. ನಮ್ಮ ಅತ್ತೆಯ ಕೇಳ್ತೀನಂತೆ, ಅದಕ್ಕೇನಂತೆ ಏನಿದ್ರು ಕಾ. ಈ ಸರಿ ಏನು ಗಂಡಲ್ವ ನಾನು? ಸಾಕಾಗಿ ಗೊತ್ತಿಲ್ವಾ? ಸಾಕ್ತೀನಿ ನಾನು.
ಅತ್ತೆ ಸಾಕ್ತೀಯ ನೀನು, ಹೊಸ ಜನ ಸಾಕಕ್ಕಿಲ್ಲ ನೀನು. ಬಾಯಲ್ಲಿ ಮುನ್ನಾಕ ಹಂಗನ್ಬಿಟ್ಟು ಹೋಗಿ ಸುಬ್ಗೆ ಬಂದ್ಬಿಟ್ಟಂಗ ಅಂತ ಕೇಳ್ಗಿಳ್ಬಿಟ್ಟು ಅವ್ನ ತಂಗಿ ಮೇಲೆ ಪಿರಾಣ ಮಡಿಕೊಂಡು ಕುಂತವನೇ ಮೇಲೆ ಗೊತ್ತಿಗೆಟ್ ನನ್ನ ಮಗ ಕೇಳಕ್ ಬಂದಲ್ಲ ಅಂದ್ಬಿಟ್ಟು ಕಲ್ಗಿಲ್ ತಗ್ ತಲೆ ಮೇಲೆ ಕೆತ್ತಾಕ್ಬಿಟ್ಟನು. ಅದೇ ಹಾಕ್ಬೇಕು ನೀ ಏನದೆ ಅಂತ. ಈ ಮುರ್ಕುಲ್ ಮನೆ ಬಿಟ್ರೆ ಹೂ ಸತ್ತಾಗ ಉಣಕ್ಕೂ ಹಂಗೈನಾಗ್ಲ ಜಾಗಿಲ್ಲ. ನಾವ್ ಏನಂತ ಮಕ್ಕ ಹೊತ್ಕೊಂಡು ಕೇಳಕ್ಕಾಗದ್ಲ?
ತಿರ್ಗಾ ಬೋಗುಳ್ತಾನೆ.
ನೀನು ಕೇಳ್ದ ಸಿಕ್ಕಿಲ್ಲ ಹೋಗವ, ನಾನು ಕೇಳಕ್ಕೆ ಗೊತ್ತು ಕತೆ. ಹ್ಞೂ, ನಾನು ಇಷ್ಟಪಡ್ತೇವ್ನಿ.
ನೀನು ಇಷ್ಟಪಡ್ತಾ ಕಣಪ್ಪ, ಹೇಳಿದ್ಯಾ ಅವಳಿಗೆ ನಾನು ಇಷ್ಟಪಡ್ತೇನೆ ಅಂತ ಹೇಳಿದಿಲ್ಲ?
ಈ ನಾನು ಏನು ಹೇಳೋಣ ಅವಳನ್ನ, ಮನೆಯೊಳಗೆ ಇರ್ತಾಳೆ ಎಷ್ಟೊತ್ತಲ್ವೇ, ಯಾವಾಗಲೂ ಒಳಗೆ ಕೂಡ ಕೂತಿರ್ತಾಳೆ ಅತ್ತೆ. ಯಾವ ನಾವು ಸಣ್ಣದ್ರಲ್ಲ ಆಟ ಆಡ್ತಿದ್ವಲ್ಲ ಅಷ್ಟೇ. ನಾನು ಒಟ್ಟಿಗೆ ಆಗ್ಲಿಂದನೂ ಇಷ್ಟನೇ, ಅವ್ಳಿಗೇನು ಹೇಳಿಲ್ಲ ನಾನು.
ಹೇಳ್ಬೇಡ, ಕೂತ್ಕೋ. ಎಲ್ಗಾರ ಮದ್ವೆ ಆಗ್ಬಿಟ್ಟು ಹೋಯ್ತಾಳಲ್ಲ, ಬಾಯ್ ಬಿಡ್ಕೊಳ್ಳಿ ಕುತ್ಕೊಂಡು ಬಾಕ್ಲಲ್ಲಿ. ಹೋಗು ಎದ್ದಿ. ನಿಮ್ಗೆಲ್ಲವ ಮದುವೆ ಮುಂದೆ ಯಾವ್ದು ಲಾಯಕಿಲಕ ತೋಲ ನಿಮ್ಗೆ ಎತ್ತಿ ಮಕ್ಕಳು ಸಾಕಕ್ಕೆ ತಾಕತ್ತಿದಲ್ಲ ನಿಮಗೆ, ಯಾವ್ದು ಕಪ್ಪೆ ಸುತ್ತ ಲಾಯಕಿಲ್ಲ ಕಣ ನೀನು.
ಸುಮ್ಮನೆ ಕೂತ್ಕೋಬವ, ನಾನು ರೇಗಿಸ್ಬೇಡ ನೀನು. ನಾನು ಓದ್ಕೊಂಡು ಹೋಗೋಕೆ ಎಸಕ್ಕಿಲ್ಲ ನಾನು ಅವಳನ್ನ, ಗೊತ್ತಾ?
ಹ್ಞೂ, ಓದ್ಕೊಂಡು ಹೋಗು, ಹುಡುಕ ಬಂದು ಹೊಡಿತಾಳೆ. ನೀನು ಎಲ್ಗೋಗಿದ್ದೆ ಅಲ್ಲಿಗೆ?
ಹ್ಞೂ, ಬಡ್ಡಿ ಹಾಕ್ಲ, ಯಾವಾಗ ಮನೆಗೆ ಹೋದ್ರು ಬರೀ ಇದೆಯಾ. ಹೋಗು, ಸುಮ್ಮನೆ ನಾನು ಮಾತಾಡ್ಸ್ಬೇಡ ನೀನು. ಒಳ್ಳೆ 6 ತಿಂಗ್ಳಿಗೆ ಒಂದ್ಸತಿ ಮಗ ಬಂದವನೆ ಅಂತ ಒಂಚೂರ ಕೂಸು ಕೂಸಿನ ಮಾತಾಡ್ದಾನೆ ಸಾಯ್ತಿದ್ರಲ್ಲ, ಯಾವಾಗ ನೋಡು ಜಗಳಕ್ಕೆ ಬೀಳೋದೆಯಾ.
ನೋಡ, ನಾವು ಊರಲ್ಲಿ ಹಾಕಿಲ್ಲ, ಇನ್ನು 3 ತಿಂಗಳಾಗ್ತದೆ ಕೊಡೋಕೆ ಕೆಲ್ಸಕ್ಕೆ ಹೋಯ್ತೇವಿ, ಸರಿಯಾ? ಇಲ್ಲಿ ಅದು ಇದು ಅಂತ ರಗಳೆ ರಾಮಾಯಣ ಮಾಡ್ಕೊಬೇಡ ನೀನು. ನಾವಿನ್ನೂ ಬರೋದು ಭಾಳ ದಿವಸ ಆಯ್ತದೆ.
ನೀ ಮತ್ತೆ ಇಟ್ಟು ನನಗೆ ನೀವು ಹೊಂಟೋಗ್ಬಿಟ್ರೆ.
ಬಾ ನೀನುವೇ ಬಾ, ಕೆಲಸ ಮಾಡ್ಕೊಂಡಿರು ನಡ, ನೀನು ಹೋಗೋದೆ ನಡ್ಲ. ಹೋಗಿ ಕೆಲಸ ಮಾಡ್ಕೊಂಡು 6 ತಿಂಗಳು ವರ್ಷ ಒಂದು ಮನೆನಾರು ಕಟ್ಕೊಳ್ಳೋದು ಅಚ್ಚುಕಟ್ಟಾಗಿ ನಡ್ಲ ಹೋಗೋದೆ.
ಹ್ಞೂ, ಓ ನೀನು ಒಳ್ಳೆ ಚೆನ್ನಾಗತ್ತೀಯ ಕಣವ. ಹ್ಞೂ, ನನ್ಗೆ ಅವೆಲ್ಲ ಅಥವಾ ನನಗೆ ಅಂಥ ಕೆಲಸ ನಂಗೆ ಹಾಕಿಲ್ಲ. ನನಗೆ ಏನಿದ್ರು ಆರಾಮಾಗಿರೋ ಕೆಲಸ.
ಅನ್ಕನಪ್ಪ, ನೀನು ಓದಿದೆಯಲ್ಲ, ಅದಕ್ಕೆ ನಿಂಗೆ ಆಫೀಸಲ್ಲಿ ಕುಣಿಸ್ಬಿಟ್ಟು ಕೆಲಸ ಕೊಡ್ತಾರೆ. ಈ ಸ್ಕೂಲ್ ಸೇರ್ಸ್ರೆ ಮುಂಡೆ ಮಗನೇ, 5ನೇ ಕ್ಲಾಸ್ 6ನೇ ಕ್ಲಾಸ್ ಓದ್ಬಿಟ್ಟು ಈ ಸ್ಕೂಲ್ ಬಿಟ್ಟು ಬಂದೆ ಮನೆಗೆ. ಅದ್ನಾರು ಓದಿದ್ರೆ 4 ಅಕ್ಷರ ತಲೆಗೆ ಹೋಗಿದ್ರೆ ಏನಾರು ಒಂದು ಕೆಲಸ ತಗೋಬೋದು. ನೋಡಿದ್ರು ನೋಡು, ನೋಡಿದ್ರು ಮಾತ್ರ ಏನು ಸಾವುಕಾರಿ ಮಗನ ಕಾಣ್ತೀಯ, ತಲೆ ಹೊಡೆದ್ರು ಒಂದು 4 ಅಕ್ಷರ ಎಲ್ಲಾರು ಸಿಕ್ಕಿಲ್ಲ. ನಿನ್ನ ಬಾರಿ ಮುನ್ನಾಕ ನಾವು ಈಗ ನಾಳೆಗೆ ಬರ್ತೀನಿ ಅಂದ್ಬಿಟ್ಟು ಸಾವುಕಾರಿಗೆ ಹೇಳ್ಬಿಟ್ಟಿವಿ. ಇರಕ್ಕಾಕಿಲ್ಲ, ನಿಮ್ಮ ಅಪ್ಪನಿಗೆ ಮಕ ತೋರಿಸ್ಬೇಡ. ನಿನಗೆ ದುಡ್ಡ ಮನೇಲಿ ಮಡಗಿರೋ ದುಡ್ಡು ಕತ್ಕೊಂಡು ಹೋಗ್ಬಿಟ್ಟು ಬಂದರೆ ಬಗ್ದಾಕ್ತೀನಿ ಅಂತ ಉಗಿ ತಕೊಂತಿದ್ದೆ. ನಾನು ಹೇಳೋದು ಕೇಳು, ನಿಮ್ಮ ಅಪ್ಪ ಬರಾಗ ನಿಮ್ಮ ಅಪ್ಪನ ನಾನು ಹೋಗೋ ಗಂಟೆ ಎಲ್ಲಾರು ಕಾಲ ಕಳಿ, ನಾಳೆ ಕೊಂಟೋಯ್ತೀವಿ ನಾವು. ಹೋದ್ಮೇಲೆ ಅಲ್ಲಿ ಉತ್ತರಾಸಲ್ಲಿ ಮಡಗಿರ್ತೀನಿ ಬೀಗವ ಬೀಗ್ಲೇಸ ತಕೋ.
ಸರಿ ಆಯಿತು ಬಿಡು, ಹೋಯ್ತೀನಿ.
ಎಲ್ಗೋದಿಲ್ಲ?
ನಿಂಗತೆ ಮನೆ ತಗೋಯ್ತೀನಿ.
ಏ, ನಿಂಗೆ ಹೇಳ್ದಷ್ಟು ಜಾಸ್ತಿ ಮಾಡ್ತಿಲ್ಲ ಮುಂಡೆ ಮಗನೇ, ಅಲ್ಲಿಗೆ ಮಾಡಕ್ ಹೋದಿ?
ಏ ನಾಳೆ ಗಂಟೆ ಇರಕ್ಕಿಲ್ಲ ಅಂದಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಅವ್ರು ಅಲ್ಲಿ ತಗೊಂಡು ಮನೆ ಕತ್ತೀನಿ ಬಿಡು.
ಏನಾರು ಕೇಡ್ ಮಾಡ್ಕೊಬಿಟ್ಟಿ ಕಣ ಮುಂಡೆ ಮಗನೇ, ಏನಾರು ಕೇಡ್ ಮಾಡ್ಕೊಬಿಟ್ಟಿ ಬುಟ್ಟಳ್ಳ ಆಮೇಲೆ ಯಾಕೋ ಹಿಂಗೆ ಹೊಟ್ಟೆ ಉರ್ಸಿದ್ದೀನಿ ಮುಂಡೆ ಮಗನೇ ನಿನ್ನ. ನಾವು ನಿಮ್ದಾಗಿರ್ಬೇಡ್ಲಾ?
ಸರಿ ಆಯಿತು ಹೋಗವ ನೀನು, ಅದೇನು ನೋಡಗವ ನಿನ್ನ ಪಗವ ನೀನು, ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ. ಮಗ ಬಂದವನೇ ಅಂತ ಸಂತೋಷ ಇಲ್ಲ ನಿನಗೆ ನೋಡು. ನೀವೆಲ್ಲ ಭಾಳ ಸ್ವಾರ್ಥಿಗಳು ಕಣವ. ಈ ಮಗನಿಗೆ ನೆಮ್ಮದಿಯಾಗಿ ಎಲ್ಲಾರೇ ಒಂದು ಎಂಟೊಂದು ಮಾಡ್ಬೇಕು ಅನ್ನೋದು ಇಲ್ಲ. ನಾನು ಹೇಳ್ತಂತಾರೆ ಎಷ್ಟೊದೇ ಕೇಳವ ಕೇಳವ ಅಂತ ಎಷ್ಟು ಹೇಳಿದ್ರು ಕೇಳ್ದಾನೆ ಹಿಂಗೆ ಆಡ್ತಿರಲ್ಲ ನೀವು. ನಾನು ನೆಮ್ಮದಿಯಾಗಿರೋದು ಒಟ್ಟಿಗೆ ನಿಮ್ಗೆ ಇಷ್ಟ ಇಲ್ಲ ಕಂದ್ ಬಿಡು. ನೋಡ್ರಿ ಗೊತ್ತಾಕಿಲ್ವ, ಮಾತನ್ನೆಲ್ಲ ಲೆಕ್ಕ ತಗೊಳಕಿಲ್ವಲ್ಲವ ನೀವು. ಅವ್ವ ಇರಲಿ ಬಿಡು, ಏನೋ ನಮ್ಮ ಮನೆ ಬರಸಲಿಲ್ದೋದಕ್ಕೆ ಯಾರೇನು ಮಾಡೋಕ್ಕಾಯ್ತದೆ.
ಲೆಕ್ಕಕ್ಕೆ ತಗೊಳದಕ್ಕಲ್ಲ, ಲೆಕ್ಕಕ್ಕೆ ಬರೋಂಥವಾದ್ರೆ ಲೆಕ್ಕಕ್ಕೆ ಬರೋವಂಥವಾದ್ರೆ ಲೆಕ್ಕಕ್ಕೆ ತಗೊಳದ.
ಹ್ಞೂ, ಹಂಗ ನಾನು ಲೆಕ್ಕಕ್ಕಿಲ್ಲ ಅಲ್ವಾ? ಆಯಿತು ಹೋಗು. ಅದು ಯಾರು ಸಂಪಾದನೆ ಮಾಡಕ್ಕಂಗೆ ಆಡ್ತಿದ್ದೀರೋ ಕಾಣೆ, ಮಗಳು ಕೊಡೋಕ್ಕೆ ಸಂಪಾದನೆ ಮಾಡಕ್ಕಂಗೆ ಆಡ್ತಾಯಿದ್ದೀರಿ ಕತೆ. ಇನ್ನೇನು ನನಗೇನೋ ನೀವು 1 ರೂಪಾಯಿ ಕೊಟ್ಟಿಲ್ವಲ್ಲ ಇಲ್ಲಿ ಗಂಟ್ಲುವೆ.
ಕಲ ಇತ್ತಾಗೆ ಬಾಯ್ ಬಿಟ್ಕೊಂಡು ಕೂತಾಳೆ ತತ್ತರ ನಮ್ಮ ಅವನು ನಮ್ಮ ಅಪ್ಪನವೇ ಅಂತ. ನೀನಾರು ತಂದಾಕಿಲ್ಲ ಮುಂಡೆ ಮಗನೇ, ನಮ್ಮ ಜೀವನ ನಾನು ನೋಡ್ಬೇಡ್ದ, ಸಾಯಗಂಟ ಹಸ್ಕೊಂಡು ಸಾಯಕತ್ತದ. ಇಲ್ಲ ನಮ್ಮ ಊರಿಗೂ ಅಪ್ಪನಿಗೂ ವಯಸ್ಸಾಗದೆ ತಣ್ಣ ಸಾಕಳದ ಅವ, ನೀನು ಮನೇಲಿರು ಅಪ್ಪ, ನಿನ್ನ ಮನೇಲಿರು, ನೀವು ಯಾಕೆ ಕೆಲ್ಸಕ್ಕೆ ಹೋದಿರಿ, ನಾನು ಮಾಡ್ಕೊಬತ್ತೀನಿ ಕೆಲಸ, ಭಂಗ ಮಾಡ್ಕೊಬತ್ತೀನಿ ಅಂತ ಹೇಳ್ತಿದ್ದಿಲ್ಲ ನೀನು. ಯಾವ್ದು ಪ್ರಯತ್ನಕ್ಕಿದ್ದದು? ಹಾಂ, ಸೊಂಟು ಸುನಾವ್ ಹಾಕೊಂಡು ತಿರ್ಗ ನೀನು ನೀನು ಭಂಗ ಮಾಡಕ್ ಒಪ್ಪಿಯ ನೀನು?
ಹೋಗು ನಿನ್ನ ಬಾಯಲ್ಲಿ ಮುನ್ನಾಕ ನಮ್ಮನ್ನ ಯಾಕೆ ಹಿಂಗೆ ಹೋಲ್ತಿಂದ್ರಿ?
ಆಯ್ತು ಹೋಗವ, ಸಾಕು. ಮನೆ ಮಕ್ಳಿಗೆ ಬಂದು ಮಗನಿಗೆ ಒಳ್ಳೆ ಪ್ರೀತಿ ಕೊಡ್ತೇಕತೆ, ನೀನಂತೇಳಿ ಹೂವು ಅಂತ ಪಡ್ಕೋಬೇಕು.
ಅಯ್ಯೋಯ್ಯೋ, ನನ್ನಂತೆ ಅವನಲ್ಲ ಇನ್ಯಂತಾರ ಹೋಗ್ಬೇಕು ಆ ಕಡೆ ನಿನಗೆ. ನನ್ನಂತಳ ಆಗಿರೋದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ನೀನು ಮಾಡೋ ಮೋಸಗಳನ್ನ ನೋಡ್ಕೊಂಡು, ನೀನು ಮಾಡೋ ಆಟಗಳನ್ನ ಆಡೋದು ಆಟಗಳನ್ನ ನೋಡ್ಕೊಂಡು ನಾನಾಗಿರೋದಕ್ಕೆ ಸಹಿಸ್ಕೊಂಡು ಸುಮ್ಮನೆ ನಿಕಲ. ಬೇರೆಳಾಗಿದ್ರೆ ವಿಸ ಹಾಕ್ಬಿಟ್ಟು ಮನ್ಸು ಬಿಡೋಳು, ಉಂಡ್ಬಿಟ್ಟು ಮನೆಗೆ ತಕೊನೋ ಹೊಂಟೋಗನಿ ಅಂತ. ಹೋಗಿ ಎದ್ದಿ, ನಿಮ್ಮ ಅಪ್ಪ ಬರೋ ಹೊತ್ತಾಯ್ತು.
ಸರಿ ಬಿಡು, ಆಯಿತು. ಏನು ಸಾಯ್ಬೇಡ, ಹೆಣ ಸಾಯಂಗೆ ಬಡ್ಯಕ್ಲ. ಯಾಸೋದಿ ಒಂಚೂರು ಮದುವೆ ಐತೀನಿ, ಆಮೇಲೆ ತೋರಿಸ್ತೀನಿ ನಿಮ್ಗೆ. ಹಿಟ್ಟಿಗ್ಸಕ್ಕಿಲ್ಲ ನಾನು ನಿನಗೂ ನಿನ್ನ ಗಂಡನಿಗೂ ಒಂಚೂರು ನೀರು ಕೊಟ್ಟು ಹಿಟ್ಟಿಗಿಸ್ತೀನಲ್ಲ, ಆಗ ಹೇಳು.
ಹ್ಞೂ, ಹಿಡ್ಕೊಂಡು ನಿಂತಳಕ ಹೋಗಪ್ಪ ನಿಮ್ಮತ್ತೆ ಕೊಡಕ್ಕೆ ನಿನಗೆ. ಹೋಗ ನನ್ನ ಮಾಡ್ಕೊಳ್ಳೆ ಮುಡುಗಿ ಕೆಲಸ ಮಾಡಿ ಗಂಡು ಎತ್ತು ಗೂದರಿ ಕೆಲಸ ಮಾಡಿರೋ ದುಡ್ಡು ಡಬ್ದಲ್ಲಿ ಮಡಗಿದ್ರೆ ಅದು ಕತ್ಕೊಂಡು ಹೋಗಿರೋ ನನ್ನ ಮಗ ನೀನು. ನೀನು ಸಾಕ್ತಿ ಅಂತ ಇಲ್ಲಿ ಯಾರು ಕಾಯ್ಕೊಂಡು ಕೂತಿಲ್ಲಕ ತೋಲ ಓಲ. ನಿಂದು ಎಷ್ಟಿದೆ ಅಷ್ಟು ನೋಡ್ಕೊ ಓಲ ನೀನು. ನಮ್ಮನ್ನ ಯಾಕೆ ಮಾತಾಡಿ ನೀನು? ನಮ್ಮ ಸುದ್ದಿ ಯಾಕೆ ಬಂದ್ಯಾ ನೀನು? ನನ್ನ ಗಂಡು ನಾನು ಹೆಂಗೋ ವನವಾಸ ಸುತ್ಕೊಂಡು ಅಂಬ್ಲಿ ಗಂಜಿ ಕುಡ್ಕೊಂಡು ಕಾಲ ಕಳಿತೇವಿ. ನಮ್ಮ ಸುದ್ದಿಗೆ ಬರ್ಬೇಡ ನೀನು. ಹೋಗು, ಏನಾರು ಮಾಡ್ಕೋಗು, ನಮಗೇನು? ಹೇಳಿದ ಮಾತು ಸುದ್ದ ಕೇಳಕ್ಕಿಲ್ಲ. ನಡ್ಲ ಕೆಲ್ಸಕ್ಕೆ ಹೋಗದ ಹೋಗ್ಬಿಟ್ಟು ನಾ ಕಾಸು ಸಂಪಾದನೆ ಮಾಡ್ಕೊಂಡು ಒಂಚೂರು ಮನೆಗೆ ರೆಡಿ ಮಾಡಿಸ್ಕೊಂಡ್ರೆ ಅಪ್ಪಂತರ್ನ ಯಾರನಾರೇ ದಮ್ಮಯ್ಯ ದತ್ತೆ ಅಂತ ಕಾಲ ಕೈ ಹಿಡ್ದು ಎಲ್ಲಾರು ಒಂದು ಹೆಣ್ಣು ಪತ್ತೆ ಮಾಡಿ ಮದುವೆ ಮಾಡಕ್ಕಿಲ್ಲ ಅಂದವ. ಗೇಯಕ್ಕೆ ಒಪ್ಪಕ್ಕಿಲ್ಲ ಗೇನಾರ್ ನನ್ನ ಮಗನೇ. ತಿನ್ಕೊಂಡ್ ಮೈ ಬೆಳೆಸ್ಕೊಬಿಟ್ರು ಬರ್ನಿಲ್ಲ ಕಣಪ್ಪ. ಜವಾಬ್ದಾರಿಗಳ ನಿಭಾಯಿಸ್ತಾಗ್ಲಯ್ಯ ಮುನ್ಸ ಅನ್ಸ್ಕೊಳ್ಳೋದು.
ಅಯ್ಯೋ, ಈಗ ನಿನ್ನ ಪಾಠ ಇಲ್ಲಿ ಯಾರು ಕೇಳಾಕೂತಿದಾರು? ಸುಮ್ ಕೂತ್ಕೋವ, ಹೋಗವ ಸುಮ್ಮನೆ ನೀವು. ಆಯ್ತು, ಎಂತ ದರ್ದ್ರ ಬಡ್ಯಕ್ಲ ಕಣೆ. ನನ್ನ ಮಗಂದು ಮದುವೆ ಮಾಡಿಲ್ವಲ್ಲಪ್ಪ, ನನ್ನ ಮಗ ಮದುವೆ ಆಗಿಲ್ವಲ್ಲ ಅಂತ ಯತ್ನೆ ಮಾಡ್ಕೊಂಡಿವ್ನಿ. ಮನೆ ಬರೋಕೆ ತಡ ವಟ ವಟ ಅಂತವೆ. ನಿಜಕ್ಕೂ ಏನು ಎತ್ತಿದವ ಕಣೆ, ಎಲ್ಲರೇ ಬಿದ್ದಿರೋ ಎತ್ಕೊಂಡಿದ್ದಾವ ಕಣೆ ಬಡ್ಡೆತಾವು. ನನ್ನ ಮಗ ಎಲ್ಲಾರು ನಿಂತ್ಕೊಂಡು ಹಿಂಗೆ ತಿರ್ಗದ್ ಬೇಡ, ಎಲ್ಲಾರು ಅಚ್ಚುಕಟ್ಟಾಗಿ ಎಲ್ಲಾರು ಒಂದು ಗಂಟೆ ಕದಂದು ಬಿಟ್ಬಿಟ್ಟು ಹೆಂಗಾಡ್ತಾರ ನೋಡು. ಹೋಗು ಹೋಗು, ನಾನು ಹೋಯ್ತೀನಿ ನಮ್ಮ ನಿಂಗತೆ ಮನೆಗೆ ಹೋಗಿ ಕೇಳ್ತೀನಿ ಅಂತ. ದಕ್ಷತೆಗೆ ಏನು ಎದ್ರಕೊಬಿಟ್ಟಾನೆ ಮಾಡ್ಕೊಡತ್ತೆ ಮಗಳ, ನಿನ್ನ ಮಗಳು ಮದುವೆ ಮಾಡ್ಕೊಡತ್ತೆ ಅಂತೀನಂತೆ. ಏನೋ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ನಾನು. ಎರ್ತೀಯ ಹೋಗು ಬಡ್ಯಾಕ್ಲ. ನಿಮ್ಗೊಂದು ಗ್ಲಾಸ್ ನೀರ ಕೊಡ್ಸಕ್ಕಿಲ್ಲ ನಾನು ಎರ್ತಿ ಕೈಲಿ.
ಥು, ನಿನ್ ಬಾಯಲ್ಲಿ ಮುನ್ನಾಕ ಓಲ ನೀನು. ಎಡಂತರ ಸಾವೇದಕತ್ ನಿನ್ಗೆ ಆಗದ್ ನಿನಗೆ. ಅಪ್ಪನ ಇಷ್ಟ ಅಯ್ಯೋ ಅನ್ಸಿದ್ರೆ ನೀನು ಉದ್ದಾರದೇ ನೀನು. ನೀನು ಉದ್ದಾರ ಹಾಕಿಲಕ ತೋಲ ನೀನು. ಯಾಕೆ ಕೊಟ್ಟೋಯ್ತೆ ಕಣ? ಹೋಗು ಹೋಗು ಹೋಗು, ಬರ್ಲ ಹೊಡಿತಾಳೆ, ಒಡ್ಸ್ಕೊ ಬರೋಗು ಅತ್ತಿಂದ ಓಲ.
ಹೋಗು ಹೋಗು, ಆಯಿತು, ಜಾಸ್ತಿ ಮಾತಾಡ.
ತೊಡಗ ನನ್ನ ಮಗ ಇದೇನು ಅಂತ ಉಟ್ಬಿಟ್ನೋ ಕಾಣೆ. ಇಂಥ ನನ್ನ ಮಕ್ಕಳನ್ನ ಕಾಡಿ ಬೇಡಿ ಅಂಗಡಿ ಬದ್ದೇವ್ರಿಗೆ ಅರ್ಕೆ ಕಟ್ಕೊಂಡು ಇರಬೇಕು ಇಂಥ ಬೇವರ್ಸಿಗಳ. ಥು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.